ನೀವು ನೋಡ್ತಾ ಇದ್ದೀರಾ ಸಿ ಕನ್ನಡ ಟಿವಿ ಮಂಡ್ಯ ನಗರದ ಡಿಸಿ ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಮಂಡ್ಯ ತಾಲೂಕು ಘಟಕದ ವತಿಯಿಂದ ಪ್ರತಿಭಟನೆ ಮೈಕ್ರೋ ಫೈನಾನ್ಸ್ನಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿರುವ ಬಗ್ಗೆ ಹಾಗೂ ರೈತರು ಹದಿನಾರರಿಂದ ಹದಿನೆಂಟು ತಿಂಗಳು ಕಪ್ಪು ಬೆಳೆದಿದ್ದರೂ ಸಹ ಅದನ್ನು ಕಟಾವು ಮಾಡಲು ಸದರಿ ಫ್ಯಾಕ್ಟರಿಯವರು ಸರಿಯಾದ ಸಮಯಕ್ಕೆ ಕಪ್ಪು ತೆಗೆದುಕೊಳ್ಳದೆ ಲೇಬರ್ ಪ್ರಾಬ್ಲಮ್ ಮತ್ತು ಯಂತ್ರೋಪಕರಣಗಳ ರಿಪೇರಿ ಎಂದು ಇಲ್ಲ ಸಳ್ಳದ ಸುಳ್ಳು ಮಾಹಿತಿ ನೀಡಿ ರೈತರಿಗೆ ತೊಂದರೆ ನೀಡುತ್ತಿರುವುದನ್ನು ಖಂಡಿಸಿ ಪ್ರತಿಭಟಿಸಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರಿಗೆ ಮನವಿ ನೀಡಿದರು ಅದರಿಂದ ಏನು ಆ ಕಂಪ್ನಿ ತಯಾರು ಮಾಡ್ತದೆ ಆ ಬೀಜವನ್ನು ಮತ್ತೆ ರೈತರು ಆ ಕಂಪ್ನಿ ಒಕ್ಕಿ ಅಂದರೆ ಬಳಸೋಂಗಿಲ್ಲ ಕಾಯ್ದೆಗಳು ಬರ್ತದೆ ಮುಂದಿನ ದಿನಗಳಲ್ಲಿ ಆ ಬೀಜ ಆ ಬೀಜ ಸಣ್ಣ ಬೀಜ ಅದು ನೆಕ್ಸ್ಟು ಆ ಬೀಜದಿಂದ ಬೀಜ ಪುನರುತ್ಪಾದನೆ ಆಗಲ್ಲ ಅದಲ್ಲದೆ ಅದು ಭೂಮಿಲಿ ಯಥೇಚ್ಛವಾಗಿ ಪೌಷ್ಟಿಕಾಂಶವನ್ನು ಇರೋದ್ರಿಂದ ಅದು ಏನವರು ಏನು ಹೇಳ್ತಾರೆ ರಾಸಾಯನಿಕನ ಬಳಸಬೇಕಾಗಿಲ್ಲ ಅದು ರೋಗ ನಿರೋಧಕ ಶಕ್ತಿ ಇರ್ತದೆ ಅವರು ಅಂತ ಹೇಳ್ತಾರೆ ಏನಾದರೂ ಒಂದು ವೇಳೆ ಆ ಬೆಳೆ ರೋಗನ ಆ ಬೆಳೆಗೆ ಬಿಡ್ತಕ್ಕಂಥ ಕೀಟ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಂಡು ಆ ರೋಗನ ಆ ಬೆಳೆಯನ್ನು ತಿನ್ನಕ್ಕೆ ಪಾ ಪ್ರಾರಂಭ ಆಯಿತು ಅಂತಂದರೆ ಈ ಭೂಮಿ ಮೇಲೆ ಏನು ಕಂಡಿಡಿದ್ರೆ ಅವರು ರಾಸಾಯನಿಕ ಕೀಟನಾಶಕಗಳನ್ನ ಅದು ಯಾವ ಸಿಂಪಡಿಸೋದು ಹೋಗಲ್ಲ ಇಡೀ ಸರ್ವನಾಶದ ಉದಾಹರಣೆ ಏನಂದರೆ ಈ ಐದಾರು ವರ್ಷದಿಂದ ಅಡ್ವಾಂಟ ಅಂದ್ಬಿಟ್ಟು ಒಂದು ಬಿತ್ತನೆ ಬೀಜನ ಭತ್ತದ ಬೀಜನ ಎಲ್ಲ ಕಡೆ ಹಂಚಿದ್ರು ಅದು ರೋಗ ತುತ್ತಾಯಿತು ಯಾವ ಯಾವ ರೀತಿ ರೋಗ ತುತ್ತಾಯ್ತು ಅಂದರೆ ಎಂಬತ್ತು ಪರ್ಸೆಂಟ್ ರೈತರು ಎಲ್ಲ ಕೊನೆ ಬರೋ ಟೈಮಲ್ಲಿ ಎಲ್ಲ ಅದು ರೋಗಕ್ಕೆ ತುತ್ತಾಗಿ ಯಾವುದೇ ವ್ಯವಸ್ಥೆ ಬಿಡೋರು ಅದು ಬೆಳೆ ಆಗಲಿಲ್ಲ ಹಾಗಾಗಿ ದೇಶದ ಈ ನೆ ಭೂಮಿ ನೆಲ ಜಲ ಆಹಾರ ವಿಷಮುಕ್ತ ಆಗುವಂಥ ಈ ಕುಲಾಂತರ ತಳಿ ನಮ್ಮ ದೇಶಕ್ಕೆ ಬೇಡವೇ ಬೇಡ ಈ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯವನ್ನು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕುಲಾಂತರ ತಳಿ ಮುಕ್ತ ಪ್ರದೇಶ ಅಂತ ಘೋಷಣೆ ಮಾಡಬೇಕು ಅಲ್ಲಿ ತನಕ ಕರ್ನಾಟಕ ರಾಜ್ಯ ರೈಸ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಲ್ಲದೆ ಈಗ ಸ್ಥಳೀಯವಾಗಿ ಮಂಡ್ಯದಲ್ಲಿ ಏನಾಗಿದೆ ಅಂದರೆ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಆವೇ ಹೆಚ್ಚಾಗಿಬಿಡಿದೆ ಇನ್ನೂರಕ್ಕೂ ಹೆಚ್ಚು ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಸಕ್ರಿಯ ಆಗವೆ ಹಿಂದೆ ಹಳ್ಳಿಗಳಲ್ಲಿ ಯಾರೋ ಮೀಟರ್ ಬಡ್ಡಿನೋ ಇನ್ನೊಂದು ಕೊಟ್ಕಂಡು ಮಾಡ್ತಾ ಇದ್ದಂಥ ದಂಧೆನ ಕಾನೂನಾತ್ಮಕವಾಗಿ ನಾವು ಆರ್ ಬಿ ಐ ಒಪ್ಪೆ ತಗೊಂಡಿವಿ ಅನ್ನೋ ರೀತಿಯಲ್ಲಿ ಅನಿವಾರ್ಯ ಸ್ಥಿತಿಯಲ್ಲಿ ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಕೂಲಿ ಕಾರ್ಮಿಕರಿಗೆ ಕಟ್ಟಡ ಕಾರ್ಮಿಕರಿಗೆ ಅವ್ರು ಫೈನಾನ್ಸ್ ಕೊಟ್ಟು ಅವ್ರ ಮನೆ ಬಾಗಿಲು ಹೋಗಿ ಹಿಂಸೆ ಕೊಡೋದ್ರಿಂದ ಈಗ ಆಲ್ರೆಡಿ ಹಲವಾರು ಆತ್ಮಹತ್ಯೆಗಳಾಗದೆ ಇದನ್ನು ಜಿಲ್ಲಾಧಿಕಾರಿಗಳು ವಿಶೇಷ ಗಮನಹರಿಸಿ ಮೈಕ್ರೋ ಫೈನಾನ್ಸ್ ಅವಳಿಯನ್ನು ತಪ್ಪಿಸ್ಬೇಕು ಇದುವರೆಗೂ ರಾಜ್ಯ ಸರ್ಕಾರ ಕಾರ್ಖಾನೆ